ಅಂದರೆ ನಾನು ಈ ಮೂಲಕ ಹೇಳ್ತಾ ಇರೋದೇನು, ನಾನು ಏನು ಬದುಕ್ತೀನೋ ಹಾಗೆ ನಿಮಗೆ ನಾನು ಹೇಳ್ತೀನಿ. ಹೌದು, ನನ್ನ ಪೂರ್ವದಲ್ಲಿ ನನ್ನಿಂದ ಗೊತ್ತಿಲ್ಲದೆ ಏನೋ ಒಂದಷ್ಟು ತಪ್ಪಾಗಿರಬಹುದು. ಆದರೆ ನಾನು ಪ್ರತಿದಿನ ನನ್ನನ್ನು ನಾನು ತುಂಬ ತಿದ್ದುಕೊಳ್ತಾ ಇದ್ದೀನಿ. ನಿಮಗೂ ನಾನು ಹೇಳೋದಿಷ್ಟೇ, ಬದುಕಲ್ಲಿ ನಾವು ಪೂರ್ವದಲ್ಲಿ ಅರ್ಥಾತ್ ಈ ಹತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದ ಹತ್ತನೇ ತಾರೀಕಿನಂದು, ಅರ್ಥಾತ್ ಈ ಮಂಗಳವಾರ ಈ ಏಳು ಗಂಟೆ ನಲವತ್ತೈದು ನಿಮಿಷದಲ್ಲಿ ನೀವೇನಿದ್ದೀರಿ ಇದು ಪ್ರಸ್ತುತ, ಅಂದರೆ ಇದು ವಾಸ್ತವ. ಅದರ ಹಿಂದಿನ ನಿಮಿಷದಲ್ಲಿ ನೀವೇನಿದ್ರಿ ಅದು ಭೂತಕಾಲ. ಈಗ ನೀವೇನಿದ್ದೀರಿ ಅದು ಪ್ರಸ್ತುತವಾದದ್ದು ಅಥವಾ ವಾಸ್ತವದ ವಿಚಾರ. ನಾಳೆ ಏನಿರ್ತೀರಿ ಅದು ಭವಿಷ್ಯತ್ ಕಾಲ. ನೋಡಿ, ನಿಮಗೆ ನಾನು ಹೇಳೋದು, ಈ ಹಿಂದೆ ಈ ಏಳು ನಲವತ್ತೈದರ ಹಿಂದೆ ನೀವೇನಿದ್ರಿ ಅದಕ್ಕಿಂತ ಇನ್ನಷ್ಟು ಉತ್ತಮರಾಗಲಿಕ್ಕೆ ಪ್ರಯತ್ನ ಮಾಡಿ. ಮತ್ತು ನಾಳೆಯ ನಿಮ್ಮ ಭವಿಷ್ಯ ಇದೆಯಲ್ಲ, ಅಂದರೆ ನಿಮ್ಮ ಹುಟ್ಟು ಸಾವು ನಿಮ್ಮ ಕೈಲಿ ಇಲ್ಲದೆ ಇರಬಹುದು. ಸಾವಾದರೆ ಬೇರೆ ಮಾತೇ ಇಲ್ಲ, ಅಲ್ಲಿಗೆ ಅದು ಮುಕ್ತಾಯ, ಅರ್ಥಾತ್ ದೇಹದ ಅಂತ್ಯ. ಆದರೆ ನಾನು ಬದುಕ್ತೀನಿ, ನನಗೆ ಭರವಸೆ ಇದೆ. ಆ ಬದುಕು ಹೇಗಿರಬೇಕು ನಾನು ನಿರ್ಧಾರ ಮಾಡ್ತೀನಿ. ಅತ್ಯಂತ ಸಜ್ಜನವಾಗಿ ಇರಬೇಕು, ಅತ್ಯಂತ ಸೌಜನ್ಯದಿಂದ ಇರಬೇಕು, ಏನು ಭಗವಂತ ಕೊಟ್ಟನೋ ಅದರಲ್ಲಿ ತೃಪ್ತಿಯಿಂದ ಇರಬೇಕು. ನನಗೆ ಬಂದ ಆದಾಯ, ನನಗೆ ಬಂದ ಹೆಂಡತಿ, ನನಗೆ ಬಂದ ಊಟ, ನನಗೆ ಬಂದ ಗಂಡ, ನನಗೆ ಬಂದ ಸಂಬಳ, ನನಗೆ ಬಂದ ಒಡವೆ, ವಸ್ತ್ರ, ಉಡುಗೆ ತೊಡುಗೆ, ಆಕಾರ, ಬಣ್ಣ, ರೂಪ, ಏನು ಕೊಟ್ಟಿದ್ದಾನೋ ಅದಕ್ಕೆ ತೃಪ್ತಿ ಇದ್ದರೆ ಬದುಕಲ್ಲಿ ಕಷ್ಟವೇ ಇಲ್ಲ ಅಂತ, ಅಥವಾ ಕೊರಗೆ ಇಲ್ಲ. ಆದರೆ ನಮಗೆ ಸಿಕ್ಕಿರುವುದಕ್ಕಿಂತ ಇನ್ಯಾರಿಗೋ ಸ್ವಲ್ಪ ಅಧಿಕ ಸಿಕ್ಕಿರಬಹುದು, ಆ ಕಾರಣಕ್ಕೆ ನಮಗೆ ಕೊರಗು, ಅಯ್ಯೋ ಅವನ ಹತ್ರ ಅದಿದೆ ನನ್ನ ಹತ್ರ ಇಲ್ಲವಲ್ಲ, ಅಥವಾ ಅವನ ಹತ್ರ ಅಷ್ಟೆಲ್ಲ ಇದೆ ನನ್ನ ಹತ್ರ ಇಲ್ಲವಲ್ಲ. ಬೇಡ. ನಿಮ್ಮ ಜೀವನದಲ್ಲಿ ನಿಮಗೇ ನೀವು ಕೊಟ್ಟುಕೊಳ್ಳುವ ಅತಿ ದೊಡ್ಡ ಉಡುಗೊರೆ ಏನು ಗೊತ್ತೇನು? ನಿನ್ನೆಗಿಂತ ಇವತ್ತು ಶ್ರೇಷ್ಠರಾಗಿರಬೇಕು, ಇವತ್ತಿಗಿಂತ ನಾಳೆ ಇನ್ನಷ್ಟು ಉತ್ತಮರಾಗಬೇಕು. ಈ ಬದುಕೆಂಬ ಬೀದಿಯಲ್ಲಿ ಪ್ರತಿದಿನವೂ ಉತ್ತಮರಾಗುವ ಕಡೆ ಹೋಗ್ತಾ ಇರತಕ್ಕಂತಹ, ಕಲಿತಾ ಇರತಕ್ಕಂತಹ ವಿದ್ಯಾರ್ಥಿಗಳು ನಾವಾಗಬೇಕು. ನಿಮ್ಮ ಮಕ್ಕಳಿಗೂ ನೀವು ಅದನ್ನೇ ಹೇಳಿಕೊಡ್ಬೇಕು. ನಿಮ್ಮ ಮಕ್ಕಳು ಏನೋ ತಪ್ಪು ಮಾಡಿದಾಗ ಹಿಡ್ಕೊಂಡು ದಬ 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 ದಬನ್ ಹೊಡೆಯೋದು ಅಥವಾ ಚುಚ್ಚಿ ಮಾತಾಡೋದಲ್ಲ. ಆ ವಯಸ್ಸಲ್ಲಿದ್ದಾಗ ನೀವು ಕಲಿತಾ ಇದ್ರಿ, ನೀವು ತಪ್ಪು ಮಾಡಿದ್ರಿ, ಈಗ ಅದೇ ರೀತಿಯಲ್ಲಿ ನಿಮ್ಮ ಮಗನೂ ತಪ್ಪು ಮಾಡ್ತಿದ್ದಾನೆ, ನಿಮ್ಮ ಗಂಡ ನಿಮ್ಮ ಹೆಂಡತಿ ಯಾರೋ ತಪ್ಪು ಮಾಡ್ತಿದ್ದಾರೆ.
ಆದರೆ ಯಾವಾಗ ಕ್ಷಮೆ ಇಲ್ಲ ಅಂದರೆ, ನಿನ್ನೆ ಏನು ತಪ್ಪು ಮಾಡಿದ್ನೋ ಇವತ್ತೂ ಅದನ್ನೇ ಮಾಡ್ತಿದ್ದಾನೆ, ಮತ್ತು ಇವತ್ತೇನು ಮಾಡಿದ್ನೋ ನಾಳೆಯೂ ಅದನ್ನೇ ಮಾಡೋ ಕಡೆ ಅವನ ಗಮನ ಇದೆ ಅಂದಾಗ ಇದು ಅಕ್ಷಮ್ಯ, ಇದು ಕ್ಷಮೆ ಇಲ್ಲದ್ದು. ನಿನ್ನೆ ತಪ್ಪಾಯ್ತಾ, ಕ್ಷಮಿಸಿ. ಈ ದಿನ ತಿದ್ದುಕೊಂಡ ಅದ್ಭುತ, ನಾಳೆ ಇನ್ನೊಂಚೂರು ಉತ್ತಮ ಆದ್ನ ಪರಮಾದ್ಭುತ. ಆದರೆ ನಿನ್ನೆ ಏನು ಹೊಲಸು ಕೆಲಸ ಮಾಡ್ದ, ನಿನ್ನೆ ಏನು ನೀಚತನವಾಗಿ ವರ್ತಿಸ್ದ, ಆ ಅಹಂಕಾರ ಇವತ್ತೂ ಹಾಗೇ ಇದೆ. ಸ್ವಲ್ಪ ಕಾಯಿರಿ, ನಾಳೆನೂ ಅದು ಹಾಗೆ ಮುಂದುವರಿತಾ ಇದೆಯಾ, ಕ್ಷಮಿಸಬೇಡಿ. ಒಂದು ನೀವು ದೂರ ಆಗಿ, ಇಲ್ಲ ಅದನ್ನು ಸರಿ ಹೋಗಲಿಕ್ಕೆ ಹಠ ಹಿಡೀರಿ, ಅದು ಸರಿ ಹೋಗಲ್ವ, ನೀವು ಅದರಿಂದ ಅಂತರ ಕಾಪಾಡ್ಕೊಳ್ಳಿ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಿಮ್ಮ ಬದುಕಲ್ಲಿ ನೀವು ಯಾವಾಗ ಯಶಸ್ಸಾಗ್ತೀರಾ ಅಂದರೆ, ಯಾರೋ ಹೇಳಿ ಹೋಗಪ್ಪ ಕೆಲಸ ಮಾಡು ಅಂತ ಕಳಿಸಿದ ಕಳಿಸೋವರೆಗೂ ಕಾಯಬೇಡಿ. ಯಾವುದ್ರ ಮೇಲೆ ನಿಮಗೆ ಹೆಚ್ಚು ಆಸಕ್ತಿ ಇದೆ ಅದು ಧರ್ಮದಲ್ಲಿರಬೇಕು. ಚಪಲದ ವಿಚಾರದ ಬಗ್ಗೆಯೂ ಮನುಷ್ಯನಿಗೆ ಆಸಕ್ತಿ ಇರುತ್ತೆ. ಅಯ್ಯೋ ಯಾರೂ ಹೇಳಲಿಲ್ಲ ಸರ್, ನಾನೇ ಹೋಗಿ ಹೆಂಡ ಹೊಡೆದೆ, ನಾನೇ ಹೋಗಿ ಜೂಜಾಟ ಆಡಿದೆ, ನಾನೇ ಹೋಗಿ ಪರಸ್ತ್ರೀ ಸಹವಾಸ ಮಾಡಿದೆ ಅಂದರೆ ಇದಕ್ಕೆ ಯಾರೂ ಕಳಿಸ್ಲಿಲ್ಲ, ನಾನೇ ಹೋದೆ ಸರ್, ನನ್ನ ಆಸಕ್ತಿ, ನೀವೇ ಹೇಳಿದ್ರಲ್ವ ಯಾವುದು ನಿಮ್ಗೆ ಆಸಕ್ತಿ ಇದೆಯೋ ಅದನ್ನು ಮಾಡಿ ನೀವು ಯಶಸ್ಸಾಗ್ತೀರಾ ಅಂತ. ನಾನಿಲ್ಲಿ ಒಂದು ಡಿಸ್ಕ್ಲೈಮರ್ ಅಥವಾ ಒಂದೊಂದು ಎಚ್ಚರಿಕೆ ಕೊಡ್ತಿದ್ದೀನಿ. ಧರ್ಮ ಕಾರ್ಯಗಳು ಮಾತ್ರ ಅಥವಾ ಸಹಜವಾದದ್ದು, ಅಸಹಜವಾದದ್ದಲ್ಲ, ಹಿಂಸಾತ್ಮಕವಾದದ್ದಲ್ಲ, ಅಥವಾ ಕಾಮ ಪ್ರಚೋದವಾದದ್ದಲ್ಲ, ಅಥವಾ ಇಂದ್ರಿಯ ಸುಖವನ್ನು ಈಡೇರಿಸುವುದಲ್ಲ. ನಾನು ಹೇಳ್ತಿರೋದು ಕೇವಲ ನಿಮ್ಮ ಬದುಕನ್ನು ಒಬ್ಬ ಸಜ್ಜನ ಮನುಷ್ಯನಾಗಿ ಬದುಕಲಿಕ್ಕೆ ಮತ್ತು ನಾಲ್ಕಾರು ಜನರಂತೆ ನೀವು ಯಾರಿಗೂ ಭಾರ ಆಗದಂಗೆ ನೀವೇ ನಾಲ್ಕು ಜನ ಕೈ ನೀಡಿ ಒಂದು ರೂಪಾಯಿ ಕೊಡುವ ಥರ ನಿಮ್ಮ ಬದುಕಲ್ಲಿ ನೀವೇನು ಆಗಬೇಕು ಅಂದರೆ ಅಟ್ಲೀಸ್ಟ್ ಒಂದು ಗೌರವಾನ್ವಿತವಾದ ನಿಮ್ಮ ಇಷ್ಟದ ಕೆಲಸವನ್ನು ಆಯ್ಕೆ ಮಾಡಿಕೊಳ್ಳಿ. ಇಷ್ಟದ ಕೆಲಸ ಮಾಡಿ. ನಿಮ್ಗೆ ಇಷ್ಟ ಇದೆ ಅಂದರೆ ಸ್ಕೂಲಿಂದ ಬರ್ತೀವಿ, ಸ್ಕೂಲ್ಗೆ ಹೋಗೋದನ್ನು ಏ ಒಂಬತ್ತು ಗಂಟೆ ಆಯಿತು ಕಣೋ, ಮುಖ ತೊಳ್ಕೊ, ಬಟ್ಟೆ ಐರನ್ ಮಾಡ್ಕೊ, ಶೂ ಪಾಲಿಶ್ ಮಾಡ್ಕೊ, ಎಲ್ಲಿ ನಿನ್ನೆ ಊಟದ ಡಬ್ಬಿ ತೆಗ್ದಿದ್ಯಾ ಕುಡಿಲಿ, ತೊಳೆದು ತೊಳೆದು ಕೊಡ್ತೀನಿ, ಎಲ್ಲಿ ನೀರು ಹಾಕು. ಶಾಲೆಗೆ ಹೋಗುವುದನ್ನು ನಾವು ಇಷ್ಟೆಲ್ಲ ಮಾಡಬೇಕು. ಅದೇ ಶಾಲೆಯಿಂದ ಬೆಲ್ ಹೊಡೆದಾದ ಮೇಲೆ ಆಚೆ ಎಕ್ಸಿಟ್ ಆಗಲಿಕ್ಕೆ ಹೇಳ್ಕೊಡ್ಬೇಕಾ? ಇಲ್ಲ, ಬರ್ತಾರೆ. ಅಂದರೆ ಶಾಲೆಯನ್ನು ಬಿಡುವ ಸಮಯದಲ್ಲಿ ಇರುವ ಆಸಕ್ತಿ ಮಕ್ಕಳಿಗೆ, ಅಂದರೆ ಮನೆಗೆ ಬರುವ ಸಮಯದಲ್ಲಿರುವ ಆಸಕ್ತಿ ಶಾಲೆಗೆ ಹೋಗಬೇಕಾದ್ರಿಲ್ಲ ಅಂದರೆ ಅದರ ಅರ್ಥ ಶಿಕ್ಷಣ ಅನ್ನೋದು ಮಕ್ಕಳಿಗೆ ಇನ್ನೂ ಹೊರೆಯಾಗಿದೆ.
ಅಯ್ಯೋ ಶಾಲೆ ಅಂದರೆ ಇಲ್ಲ ಇಲ್ಲ ನಾನು ಬೇಗ ಹೋಗಬೇಕು, ಬೇಗ ನಾನು ಪಾಠ ಕಲಿಬೇಕು, ಬೇಗ ನಮ್ಮ ಮೇಷ್ಟ್ರುಗಳನ್ನು ನೋಡಬೇಕು, ಅವರಿಂದ ಶಿಕ್ಷಣ ಕಲಿಬೇಕು. ಯಾವುದೋ ಒಂದು ಗಳಿಗೆ ಇರುತ್ತೆ, ಯಾವಾಗ ಶಾಲೆಯಲ್ಲಿ ಏನೋ ದಿನಾಚರಣೆ ಇದ್ದಾಗ, ಏನೋ ಸ್ಪೋರ್ಟ್ಸ್ ಇದ್ದಾಗ, ಅಥವಾ ಯಾವುದೋ ಒಂದು ಅವತ್ತು ಬ್ಯಾಗ್ ತಗೊಂಡು ಬರಬೇಡಿ ಅಂತ ಹೇಳಿದ್ದಾರೆ ಅಂದಾಗ ಏನು ಏಳು ಗಂಟೆಗೆ ಒಂಟು ನಿಂತಿರ್ತಾನೆ ಅಲ್ವಾ? ಅಂದರೆ ಇದನ್ನೆಲ್ಲ ನಾವು ನೋಡ್ಕೊಂಡು ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ. ಅರ್ಥಾತ್ ನಾವು ಎಂದೋ ಒಂದು ದಿನ ಹಾಗೆ ಇದ್ದು, ಆದರೆ ಇವತ್ತು ನನಗೆ ಅರ್ಥವಾಗ್ತಾ ಇದೆ, ಯಾವತ್ತು ಒಂದು ಮಗು ಶಾಲೆಗೆ ಹೋಗಲಿಕ್ಕೆ ಅತ್ಯಂತ ಪ್ರೀತಿಯಿಂದ ತಯಾರಾಗುತ್ತೆ ಹಾಗೂ ತಂದೆ ತಾಯಿಗಳ ಸಲಹೆಯ ಅಥವಾ ತಂದೆ ತಾಯಿಗಳ ನಿರ್ದೇಶನ ಮಾರ್ಗದರ್ಶನದ ಹೊರತಾಗಿಯೂ ತಾನೇ ಎಲ್ಲವನ್ನೂ ರೆಡಿ ಮಾಡಿಕೊಂಡು ಶಾಲೆಗೆ ಅಷ್ಟೇ ಪ್ರೀತಿಯಿಂದ ಹೋಗಿ ಬರಬೇಕಾದ್ರೆ ಅಷ್ಟೇ ಪ್ರೀತಿಯಿಂದ ಮನೆಗೆ ಬರುತ್ತೋ, ಆಗ ಒಂದು ಮಗುವಿಗೆ ಆ ಶಿಕ್ಷಣ ಅದ್ಭುತವಾದ ಜೀವನವನ್ನು ಕಲ್ಪಿಸಿಕೊಡುತ್ತೆ. ಅದನ್ನು ಬಿಟ್ಟು ಶಾಲೆಗೆ ಒತ್ತಾಯ ಮಾಡಿ ಕಳಿಸೋದು, ಬಟ್ ಶಾಲೆಯಿಂದ ವಾಪಸ್ ಬರಬೇಕಾದ್ರೆ ತುಂಬ ಖುಷಿಯಾಗಿ ಬರೋದು, ಇದಾಗುತ್ತೆ ಅಲ್ವಾ? ಹಾಗಲಕಾಯಿ ತಿನ್ನಪ್ಪ, ಇಲ್ಲ ನನಗೆ ಬೇಡ, ಯಾಕೆ? ನಾಲಿಗೆಗೆ ಅದು ಕಹಿ. ಅಯ್ಯೋ ಇಲ್ಲಯ್ಯ, ದೇಹದೊಳಗಡೆ ಹೋದರೆ ಅದು ಬಹಳ ಔಷಧಿಯುಕ್ತವಾದ ಆಹಾರ, ನಾಲಿಗೆ ಕಹಿ ಇರ್ಬೋದಪ್ಪ, ದೇಹಕ್ಕೆ ಒಳ್ಳೇದು ತಿನ್ನು ಅಂದರೆ, ಇಲ್ಲ ನನಗೆ ನಾಲಿಗೆ ಹಂತದಲ್ಲಿ ಯಾವುದು ರುಚಿ ಕೊಡುತ್ತೋ ಅದನ್ನು ನಾನು ಸೇವಿಸ್ತೀನಿ ಅನ್ನೋ ಭಾವನೆಯಲ್ಲಿ ಮನುಷ್ಯ ಇರ್ತಾನೆ. ಸ್ವಲ್ಪ ಕಹಿ ತಡ್ಕೊಳ್ಬೇಕು, ಆಮೇಲೆ ಅದರಿಂದ ಅದ್ಭುತವಾದ ಆನಂದ ಅಥವಾ ಆರೋಗ್ಯ ಅಥವಾ ಅದರಿಂದ ಅದ್ಭುತವಾದ ಜೀವನ ಸಿಗುತ್ತೆ. ಆದರೆ ನಾವು ಆ ಮೊದಲ ಹಂತದ ಕಹಿಯನ್ನೇ ಸಹಿಸ್ಲಿಕ್ಕೆ ತಯಾರಿಲ್ಲ ಅಥವಾ ಅದನ್ನು ನಾವು ಸ್ವೀಕರಿಸೋಕೆ ತಯಾರಿಲ್ಲ ಅಂದಾಗ ಸಹಜವಾಗಿ ಬದುಕೆಲ್ಲ ಕಹಿಯಾಗಿ ಉಳ್ಕೊಡುತ್ತೆ. ಅಂದರೆ ಒಂದು ತೊಟ್ಟು ಕಹಿ ಆನಂತರ ಅದು ಅಮೃತ ಆಗುತ್ತೆ. ಇದು ಬೇಕೋ ಇಲ್ಲ ಮೊದಲ ಒಂದು ತೊಟ್ಟು ಅಮೃತ ಆನಂತರ ಅದು ವಿಷವಾಗುತ್ತೆ, ಇದು ಬೇಕಾ? ಆದರೆ ನಾವು ನಾಲಿಗೆಯ ಹಂತದಲ್ಲೇ ಆಲೋಚನೆ ಮಾಡೋದಕ್ಕೆ ನಿಂತಿದ್ದೀವಿ. ಇಲ್ಲಿಗೆ ಯಾವುದು ಸಿಹಿಯೋ ಅದು ನನಗೆ ಬೇಕು ಅಂತೀವಿ. ಆದರೆ ಆ ನಾಲಿಗೆಯ ನಂತರದ ಒಂದು ಪ್ರ ಪ್ರಕ್ರಿಯೆ ಅಥವಾ ಆನಂತರದ ಒಂದು ವಿಚಾರ ಇದೆಯಲ್ಲ, ಅದು ನಮಗೆ ಬೇಡ. ಅಂದರೆ ಯಾರ ನಿರ್ಧಾರ, ಯಾರ ಡಿಸಿಷನ್ಗಳು ಕೇವಲ ನಾಲಿಗೆಯ ರುಚಿ ಚಪಲಕ್ಕೆ ಸಂಬಂಧಿಸಿರುತ್ತೋ ಅವರ ಬದುಕೆಲ್ಲ ದುಃಖವೇ. ಯಾರ ಆಲೋಚನೆಗಳು ನಾಲಿಗೆಯನ್ನೂ ದಾಟಿ ಆನಂತರದ ಪ್ರಕ್ರಿಯೆ ಬಗ್ಗೆ ದೂರದೃಷ್ಟಿ ಇದೆಯೋ ಅವನ ಬದುಕು ಅಮೃತ. ಅಂದರೆ ನಾಲಿಗೆ ಅಂದರೆ ಆಹಾರವನ್ನು ಮೊದಲು ತಗೊಳ್ಳೋದೇ ಬಾಯಿಗೆ, ಅಂದರೆ ನಾಲಿಗೆ ರುಚಿ ನೋಡುತ್ತೆ.
ಹಾಗೆ ಈ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡು ವಯಸ್ಸಿದೆಯಲ್ಲ, ಇದು ಆರಂಭ, ಇದೊಂಥರ ಬಾಯಿ ಇದ್ದಂಗೆ ನಾಲಿಗೆ. ಇಲ್ಲಿ ನಿಮಗೆ ನಾಲಿಗೆ ಚಪಲ ಶುರುವಾಗ್ಬಿಟ್ರೆ ಆಮೇಲೆ ಬದುಕು ಕಹಿ ಆಗ್ಬಿಡುತ್ತೆ. ಇಲ್ಲಿ ಸ್ವಲ್ಪ ವಿಷಕಂಠನ ಹಾಗೆ ವಿಷವನ್ನು ಸ್ವೀಕರಿಸೋಕೆ ನೀವು, ವಿಷ ಅಂದ್ರೆ ಏನು? ಕಷ್ಟಗಳು. ಕಾಲೇಜಲ್ಲಿ ಫೀಸ್ ಕೇಳ್ತಾರೆ, ಬಟ್ ಮನೇಲಿ ಕೊಡ್ತಾ ಇಲ್ಲ, ಮನೇಲಿ ಕಷ್ಟ ಇದೆ, ಯಾರೋ ಫ್ರೆಂಡ್ಸು ಹುಡುಗಿರ ಜೊತೆ ಓಡಾಡ್ತಾನೆ ಬೈಕಲ್ಲಿ, ನನಗೂ ಆಸೆ ಬರ್ತಾ ಇದೆ, ಬಟ್ ನನಗೆ ಆ ಪರಿಸ್ಥಿತಿ ಇಲ್ಲ. ಮತ್ತು ನನಗೆ ಬೆಳಗ್ಗಿನ ಜಾವನೆ ಎದ್ದು ಓದಬೇಕು, ಎಕ್ಸಾಮ್ ಕಟ್ಟಬೇಕು, ಒಂದು ಕೆಲಸ ತಗೊಳ್ಬೇಕು, ನಿದ್ದೆ ಬಿಡಬೇಕು, ಕೆಲವೊಮ್ಮೆ ಅನೇಕ ತ್ಯಾಗಗಳನ್ನು ಮಾಡಬೇಕು. ನನಗೆ ವಿದ್ಯಾರ್ಥಿಯಾಗಿದ್ದಾಗ ಸುಖವಾಗಿರಬೇಕಪ್ಪ ನಾನು ಅಂದರೆ ಅದು ನಾಲಿಗೆಗೆ ರೋಡ್ ಸೈಡ್ ತಿಂಡಿ ಕೊಟ್ಟಂಗೆ, ನಾಲಿಗೆ ಚಪಲ ಅದು. ಹಾಗೆ ಯೌವನದಲ್ಲಿ ನಾನು ಸುಖವಾಗಿರಬೇಕು ಅನ್ನೋದು ಒಂಥರ ನಾಲಿಗೆ ಚಪಲ ಅದು. ಇಲ್ಲಿ ನಿಮ್ಮ ಜೀವನವನ್ನು ನೋಡಿ, ನೀವು ವಿದ್ಯೆ ಬೇಕು ಅಂದರೆ ಸುಖ ತ್ಯಾಗ ಮಾಡಿ, ಸುಖ ಬೇಕು ಅಂದರೆ ವಿದ್ಯೆ ತ್ಯಾಗ ಮಾಡಿ ಅಂತ ನಾನು ಹೇಳಲ್ಲ. ತ್ಯಾಗ ಅಂತಕ್ಕಂಥದ್ದು ಅರ್ಥ ಒಟ್ಟಾರೆ ನಿಮ್ಮ ಬದುಕಿನ ಸುಖಕ್ಕೆ ಆಗಿದೆ ಹೊರತು, ಈಗ ನೀವು ಸುಖವಾಗಿ ಇರೋದನ್ನು ಬಿಟ್ಟು, ಸುಖ ಅಂದರೆ ಏನು? ದೊಡ್ಡ ಮನೆ, ದೊಡ್ಡ ಕಾರು, ದೊಡ್ಡ ಬಂಗ್ಲೆ ಅಥವಾ ಇದನ್ನೆಲ್ಲ ಸಂಪಾದಿಸೋದಾ? ಇಲ್ಲ. ನಿಮಗೆ ಏನು ಬಂದಿದೆಯೋ ಅಥವಾ ನಿಮಗೇನು ಲಭಿಸಿದೆಯೋ, ನಿಮಗೇನು ಪ್ರಾಪ್ತವಾಗಿದೆಯೋ, ನಿಮಗೆ ಯಾವುದು ಅನುಗ್ರಹವಾಗಿದೆಯೋ ಅದರಲ್ಲೇ ತೃಪ್ತಿಯನ್ನು ಕಾಣುವುದೇ ಸುಖ. ಈಗ ನಮ್ಮಲ್ಲಿ ಒಂದು ಮಾತು, ನೀನು ವಿದ್ಯಾರ್ಥಿಯಾಗಿದ್ದಾಗ ನಿನಗೆ ವಿದ್ಯೆ ಬೇಕು, ನಿನಗೆ ಸರಸ್ವತಿ ಒಲಿಬೇಕು, ನೀನು ನಾಲ್ಕಾರಂತೆ ಒಂದು ಗೌರ್ಮೆಂಟ್ ಜಾಬ್ ತಗೊಳ್ಬೇಕು, ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀನು ಪಾಸ್ ಆಗಬೇಕು, ನೀನು ಎಲ್ಲರಂತೆ ಬದುಕಬೇಕು ಅಂದರೆ ನೀನು ಸುಖ ತ್ಯಾಗ ಮಾಡಪ್ಪ. ಅಂದರೆ ಸುಖ ಅಂದರೆ ಏನಿಲ್ಲಿ? ಅಂದರೆ ಊಟ ಬಿಡು, ನಿದ್ದೆ ಬಿಡು, ಅಪ್ಪ ಅಮ್ಮನ ಬಿಡು, ಎಲ್ಲ ಫ್ರೆಂಡ್ಸ್ ಜೊತೆ ಓಡಾಡೋದು ಮಾತಾಡೋದು ಬಿಡು ಅಂತ ಅಲ್ಲ. ಯಾವುದು ನಿನ್ನ ನಾಳೆಯ ಏಳಿಗೆಗೆ ಕಂಟಕಪ್ರಾಯವೋ ಅದನ್ನು ತ್ಯಜಿಸುವುದು ಸುಖವನ್ನು ತ್ಯಜಿಸುವಂತ ಅರ್ಥ. ಸುಖ ಅಂದರೆ ಇದು ಅದರ ಅರ್ಥ ಕೇವಲ ಯಾವುದು ನಿನ್ನ ನಾಳೆಯ ಬೆಳವಣಿಗೆಗೆ ಮಾರಕವೋ ಅದನ್ನು ತ್ಯಜಿಸು ಅಂತ ಅಷ್ಟೇ. ಹಾಗಂತ ಊಟ ಬಿಟ್ಟುಬಿಡು, ನಿದ್ದೆ ಬಿಟ್ಟುಬಿಡು ಅಂತಲ್ಲ. ಅರ್ಥಾತ್ ಆ ಮಾತಿನ ಒಳ ಅರ್ಥ ಕೇವಲ ಯಾವುದು ನಿಮಗೆ ಅಪಾಯವೋ ಅದನ್ನು ತ್ಯಜಿಸು, ಅದರ ಬಗ್ಗೆ ವೈರಾಗ್ಯ ಇಟ್ಟುಕೋ ಅಂತ. ಯಾಕೆ ನಾನು ಹೇಳ್ತಾ ಇದ್ದೀನಿ, ಅದು ದೇಹದ ಪೋಷಣೆ ಆಗಿರ್ಬೋದು ಅಥವಾ ನಿಮ್ಮ ಮಕ್ಕಳ ಪೋಷಣೆ ಆಗಿರ್ಬೋದು ಅಥವಾ ಸ್ವಯಂ ನಮ್ಮ ಬದುಕನ್ನು ನಾವೇ ಒಮ್ಮೆ ಅವಲೋಕನ ಮಾಡಿಕೊಂಡಾಗ ಬರೀ ಸುಖದ ಹಿಂದೆ, ರುಚಿಯ ಹಿಂದೆ, ಚಪಲದ ಹಿಂದೆ ಇಲ್ಲ. ಕೆಲವೊಮ್ಮೆ ನಾಲಿಗೆಗೆ ಅದೆಷ್ಟೇ ಚಪಲ ಇರ್ಬೋದು, ನಾಲಿಗೆ ಅದೆಷ್ಟೇ ರುಚಿ ಕೇಳಬಹುದು, ಆದರೆ ನಾನು ನಾಲಿಗೆ ಕೇಳಿದ್ದನ್ನು ಕೊಡದೇ ಇರೋದೇ ನನಗೆ ಒಳ್ಳೆಯದಾಗಿರುತ್ತೆ. ನಾಲಿಗೆ ಕೇಳೋದನ್ನು ಎಲ್ಲವನ್ನು ಪೂರೈಸ್ತಾ ಹೋದರೆ ಆ ನಾಲಿಗೆ ನಿಮಗೆ ಶಾಪ ಆಗ್ಬಿಡುತ್ತೆ.
ಅಲ್ವಾ? ಹಾಗಾಗಿ ನಿಮ್ಮ ಬದುಕು ನಾಳೆ ಸಿಹಿಯಾಗಿರಬೇಕು ಅಂದರೆ ಇವತ್ತು ಸ್ವಲ್ಪ ಬರುವಂತಹ ಸವಾಲುಗಳು, ಕಷ್ಟಗಳು, ಈ ಕಹಿಯನ್ನು ಸ್ವಲ್ಪ ವಿಷಕಂಠನ ಹಾಗೆ ಕುಡಿಬೇಕು, ಸಹಿಸಬೇಕು, ಸಹನೆ, ತಾಳ್ಮೆ ಅಲ್ವಾ? ಮಾಡಿ ನಿಮ್ಗೆ ಒಳ್ಳೆಯದಾಗಲಿ.